ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಮಾಧ್ಯಮಿಕ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ವಿಧಾನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರಲ್ಲಿ ಎಷ್ಟು ವಿಧಾನಗಳಿದೆ ಅಂತ ಹೇಳೋದಾದರೆ, ದೃಷ್ಟಾಂತಗಳು, ವೃತ್ತಾಂತಗಳ ಬಗ್ಗೆ ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಚಿತ್ರ ಭಾಷೆ. 100 ವಾಕ್ಯಗಳು ಹೇಳುವುದನ್ನು ಒಂದು ಚಿತ್ರ ಹೇಳುತ್ತದೆ ಎಂಬುದು ಬಹಳ ಹಳೆಯ ಮಾತಾದರೂ ಎಂದೆಂದಿಗೂ ಅದು ಪ್ರಸ್ತುತವಾದ ಮಾತು. ಏಕೆಂದರೆ ಯಾವುದೇ ಒಂದು ಚಿತ್ರ ಸುಮ್ಮನೆ ಒಂದು ಚಿತ್ರವಾಗಿ ಮಾತ್ರ ಕಾಣಿಸದೆ ಅದೊಂದು ಅರ್ಥವಾಗಿ, ಭಾವನವಾಗಿ, ಮಾತಾಗಿ, ಕಲ್ಪನೆಯಾಗಿ, ದೃಷ್ಟಿಯಂತೆ ಸೃಷ್ಟಿ ಎಂಬಂತೆ ಲೋಕೋಭಿನ್ನ ರುಚಿ ಎಂಬಂತೆ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯಾಗಿ ಕಾಣಿಸಬಹುದು. ಏಕೆಂದರೆ ಹಿಂದೆ ಒಂದು ಭಾಷೆ ಇದೆ, ಜೀವವಿದೆ, ಮೌಲ್ಯವಿದೆ, ದರ್ಶನವಿದೆ. ಚಿತ್ರ ಬರೆದವರ, ಕಲಾವಿದರ ಮೂಲ ಭಾವ ಉಂಟಾಗುತ್ತದೆ. ಪ್ರೌಢಶಾಲಾ ಹಂತದಲ್ಲಿ ವಿವಿಧ ಬಗೆಯ ಚಿತ್ರಗಳ ಮೂಲಕ ಅವುಗಳ ಪ್ರದರ್ಶನ, ಅವು ವ್ಯಕ್ತಪಡಿಸುವ ಮೌಲ್ಯಗಳ ಮೂಲಕ ವಿಶೇಷ ಬೋಧನೆ ನೀಡಲು ಅಸಾಧ್ಯ. ಉದಾತ್ತೀಕರಣ, ಶೀಲ ಸಂವರ್ಧನೆ, ಪ್ರೀತಿ, ಪ್ರೇಮ, ಶಾಂತಿ, ಕರುಣೆ, ಪರೋಪಕಾರ ಇತ್ಯಾದಿ ಮೌಲ್ಯಗಳ ಸಂವರ್ಧನೆಗೆ ಚಿತ್ರದ ಬಳಕೆ ಉಪಯುಕ್ತಕರ. ಇದು ಚಿತ್ರಭಾಷೆ ಆಗಿರ್ತದೆ. ಅದರೊಳಗೆ ಮೊದಲನೇದು ಚಿತ್ರ ದರ್ಶನ. ಇಲ್ಲಿ ವಿವಿಧ ಮೌಲ್ಯಗಳಿಗೆ ಸಂಬಂಧಿಸಿದ ಮೌಲ್ಯಾಧಾರಿತ ಚಿತ್ರಗಳನ್ನು ಪ್ರದರ್ಶಿಸಲಾಗುತ್ತದೆ. ಒಂದೊಂದು ಚಿತ್ರವು ಒಂದೊಂದು ಮೌಲ್ಯವನ್ನು ಪ್ರದರ್ಶಿಸುತ್ತದೆ. ಶಿಕ್ಷಣ, ಕೌಟುಂಬಿಕ ಜೀವನ, ಸಾಮೂಹಿಕ ನಡವಳಿಕೆ, ಧಾರ್ಮಿಕ ಜೀವನ ಇತ್ಯಾದಿಗಳಿಗೆ ಸಂಬಂಧಿಸಿದ ವೈವಿಧ್ಯಮಯ ಚಿತ್ರಗಳನ್ನು ಪ್ರದರ್ಶಿಸಿ ಅವು ಬಿಂಬಿಸುವ ಮೌಲ್ಯಗಳನ್ನು ಮಕ್ಕಳಿಗೆ ಮನದಟ್ಟು ಮಾಡಲಾಗುತ್ತದೆ. ಅಥವಾ ಮಕ್ಕಳಿಂದಲೇ ಯಾವ ಯಾವ ಚಿತ್ರ ಯಾವ ಮೌಲ್ಯದ ಪ್ರತೀಕವೆಂದು ಹೇಳಲಾಗುತ್ತದೆ. ಚಿತ್ರ ಚಿಂತನ. ಇಲ್ಲಿ ಚಿತ್ರವೊಂದು ವಿದ್ಯಾರ್ಥಿಗಳಿಗೆ ತೋರಿಸಿ ಆ ಬಗ್ಗೆ ಅವರಿಗೆ ಏನನ್ನಿಸುತ್ತದೆ ಎಂಬುದನ್ನು ಕಿರು ಲೇಖನದ ಮೂಲಕ ಬರೆಯಲು ತಿಳಿಸಲಾಗುತ್ತದೆ. ಆ ಚಿತ್ರದ ವಿಷಯವನ್ನು ಕುರಿತು, ಅಲ್ಲಿ ವ್ಯಕ್ತವಾಗುವ ಮೌಲ್ಯವನ್ನು ಕುರಿತು ಮುಕ್ತವಾಗಿ ಪ್ರತಿಕ್ರಿಯಿಸಲು ಅವಕಾಶವಿದೆ. ಇಲ್ಲಿಯೂ ಸಹ ವೈವಿಧ್ಯಮಯವಾದ ಉತ್ತರಗಳು ಬರಬಹುದು. ಮೂರನೇದು ಚಿತ್ರಕವನ. ಚಿತ್ರ ಚಿಂತನದಂತೆ ಇಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಒಂದು ಚಿತ್ರವನ್ನು ಕಾಣಿಸಲಾಗುತ್ತದೆ. ಅದನ್ನು ಗಮನಿಸಿ ತಮ್ಮ ಕಲ್ಪನೆಯ ರೆಕ್ಕೆಗಳನ್ನು ಬಿಚ್ಚಿ ಸೃಷ್ಟಿಶೀಲ ಮನಸ್ಸಿನಿಂದ ಆ ಚಿತ್ರಕ್ಕೆ ಸಂಬಂಧಿಸಿದಂತೆ, ಅದು ಪ್ರತಿನಿಧಿಸುವ ಮೌಲ್ಯಕ್ಕೆ ಸಂಬಂಧಿಸಿದಂತೆ ಒಂದು ಕತೆ ಅಥವಾ ಕವನವನ್ನಾಗಲಿ ಬರೆಯಲು ಸೂಚಿಸಲಾಗುತ್ತದೆ. ಅಲ್ಲಿನಂತೆ ಇಲ್ಲಿಯೂ ಕೂಡ ವಿದ್ಯಾರ್ಥಿಗಳು ತಮ್ಮ ತಮ್ಮ ಚಿಂತನೆ, ಅಭಿರುಚಿ, ದೃಷ್ಟಿಗನುಗುಣವಾಗಿ ವಿಭಿನ್ನವಾಗಿ ಉತ್ತರಿಸಲು ಸಾಧ್ಯತೆ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಬಹುತೇಕ ದೈನಿಕಗಳು, ನಿಯತಕಾಲಿಕೆಗಳಲ್ಲಿ ಈ ಬಗೆಯ ಚಟುವಟಿಕೆಗೆ ಹೆಚ್ಚಿನ ಆದ್ಯತೆ ದೊರೆಯುತ್ತಿರುವುದನ್ನು ನಾವು ಕಾಣಬಹುದು. ನೆಕ್ಸ್ಟು, ಇದಿಷ್ಟು ಸಹ ಚಿತ್ರಭಾಷೆ ಆಯಿತು. ಈಗ ಪಾತ್ರಾಭಿನಯ. ಮಾನವೀಯ ಮೌಲ್ಯಗಳನ್ನು ಬೆಳೆಸುವಲ್ಲಿ ಪಾತ್ರಾಭಿನಯವು ಒಂದು ಪರಿಣಾಮಕಾರಿ ತಂತ್ರವಾಗಿದೆ. ಪಾತ್ರಾಭಿನಯ ಎಂಬುದು ಯಾವುದೇ ಸಿದ್ಧತೆಯೂ ಇಲ್ಲದೆ ಯಾವುದೇ ಸ್ಥಳದಲ್ಲಿಯೂ ಅಭಿನಯಿಸಬಹುದಂತಾಗಿದೆ. ದೈನಂದಿನ ಜೀವನದ ಅತಿ ಸಾಮಾನ್ಯ ಸನ್ನಿವೇಶಗಳನ್ನು ಉಪಯೋಗಿಸಿಕೊಂಡು ನಾವು ಕಲಿಸಬೇಕಾದ ಮೌಲ್ಯಗಳ ಕಡೆಗೆ ಗಮನವಿಟ್ಟು ಪಾತ್ರಗಳನ್ನು ಮಕ್ಕಳಿಗೆ ಹಂಚಬೇಕು. ಪಾತ್ರಾಭಿನಯಕ್ಕೆ ಆರಿಸಿಕೊಳ್ಳುವ ಸನ್ನಿವೇಶವು ನಿಜ ಜೀವನಕ್ಕೆ ಸಂಬಂಧಿಸಿರಬೇಕು. ಇದಕ್ಕೆ ವಿಶೇಷವಾದ ವೇಷಭೂಷಣಗಳು, ವರ್ಣಾಲಂಕಾರ ಅವಶ್ಯಕತೆ ಇಲ್ಲ.
ಅಭಿನಯವಷ್ಟೇ ಇಲ್ಲಿ ಪ್ರಧಾನವಾಗಿರುತ್ತದೆ. ಆ ಮೂಲಕ ವ್ಯಕ್ತವಾಗುವ ಮೌಲ್ಯ ಪ್ರಧಾನವಾಗುತ್ತದೆ. ಪಾತ್ರಧಾರಿಗಳ ಸಂಖ್ಯೆ, ಸಂಭಾಷಣೆ ಮೊದಲಾದ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಗುಂಪಿಗೆ ಸ್ವಾತಂತ್ರ್ಯ ಕೊಡಬೇಕು. ಪಾತ್ರಾಭಿನಯದ ನಂತರ ಅದರ ಬಗ್ಗೆ ವಿಶ್ಲೇಷಣೆ ಅಗತ್ಯ. ಆದ್ದರಿಂದ ಮಕ್ಕಳ ಮನಸ್ಸಿನ ಮೇಲೆ ಆ ಘಟನೆ ಬೀರುವ ಪರಿಣಾಮ, ಅದರ ಬಗ್ಗೆ ಅವರ ಭಾವನೆಗಳು ಮೊದಲಾದ ಅಂಶಗಳನ್ನು ಅರಿಯಬಹುದು. ಪಾತ್ರಾಭಿನಯವು ಮಕ್ಕಳ ವಿವೇಕಯುತ ತೀರ್ಮಾನಗಳ ಮಟ್ಟವನ್ನು ತಿಳಿದುಕೊಳ್ಳಲು ಸಹಾಯಕವಾಗುವುದಲ್ಲದೆ ಆ ನಿರ್ಣಯದ ಮೇಲೆ ಪ್ರಭಾವ ಬೀರುವ ಸಾಧನವೂ ಆಗಿದೆ. ತಮ್ಮ ಜೀವನದಲ್ಲಿ ಇಂತಹ ಸಂಘರ್ಷಾತ್ಮಕ ಸನ್ನಿವೇಶಗಳು ಎದುರಾದಾಗ ತಾವು ಯಾವ ರೀತಿ ವರ್ತಿಸಬೇಕು ಎಂಬುದರ ಅರಿವು ಮೂಡಿಸಲು ಅನುಕೂಲಕರವಾಗುತ್ತದೆ. ಮೌಲ್ಯಗಳನ್ನು ಅಧ್ಯಾಪಕನೇ ಗುರುತಿಸಿ ಮಕ್ಕಳಿಗೆ ವಿಶ್ಲೇಷಣೆಯ ಹಂತದಲ್ಲಿ ನೇರವಾಗಿ ತಿಳಿಸದೆ ಅವರೇ ಸ್ವಯಂ ತೀರ್ಮಾನಕ್ಕೆ ಬರುವಂತೆ ಪ್ರಚೋದಿಸುವುದು ಒಳ್ಳೆಯದು. ನೆಕ್ಸ್ಟು ದೃಷ್ಟಾಂತಗಳು. ಯಾವುದರ ದೃಷ್ಟಾಂತ? ಪಾತ್ರಾಭಿನಯದ ದೃಷ್ಟಾಂತ. ಒಂದು ಸಮಸ್ಯೆಗೆ ಹಾಗೂ ಅನಿಸಿಕೆಗೆ ಪೂರಕವಾಗಿ ಕೊಡುವ ಉದಾಹರಣೆಗಳೇ ದೃಷ್ಟಾಂತಗಳು. ದೃಷ್ಟಾಂತಗಳು ವಿಷಯ ಅರ್ಥವನ್ನು ಪೂರ್ಣ ಹಾಗೂ ಪರಿಣಾಮಕಾರಿಗೊಳಿಸುತ್ತವೆ. ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ತಿಳಿಸಲು ಯತ್ನಿಸುತ್ತವೆ. ಉದಾಹರಣೆಗೆ, ಸಾಮಾಜಿಕ ಸ್ಥಾನಮಾನಗಳಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಹೊಣೆಗಾರಿಕೆ. ಅದೇ ರೀತಿ ಕಂಠಪಾಠ. ಶಿಕ್ಷಕರು ಪದ್ಯಗಳನ್ನು ಆಡಿಸಬೇಕೆಂದಾಗ ಹಾಗೂ ನಿಯಮಗಳನ್ನು ಸೂತ್ರಗಳನ್ನು ಅರಿತುಕೊಳ್ಳಬೇಕಾದಾಗ ಕಂಠಪಾಠಕ್ಕೆ ಅವಕಾಶ ಮಾಡಿಕೊಡಬೇಕು. ಉದಾಹರಣೆ, ಮಕ್ಕಳು ಮಗ್ಗಿಗಳನ್ನು ಅದರ ಅರ್ಥ ತಿಳಿಯದೆ ಕಂಠಪಾಠ ಮಾಡಿದರೂ ಅದನ್ನು ರೂಢಿಸುತ್ತಾ ಹೋದಂತೆ ಅದರ ಅರ್ಥವಾಗುತ್ತಾ ಹೋಗುವುದು. ಕಂಠಪಾಠ ಕೆಲವೊಮ್ಮೆ ವಿನಾಶಕ್ಕೆ ದಾರಿ ಮಾಡಿಕೊಡಬಹುದು. ಆದ್ದರಿಂದ ಓದುವ ಹವ್ಯಾಸ ಶ್ರೇಷ್ಠವಾದದ್ದು ಎಂದು ತಿಳಿಸಿ ಶಿಕ್ಷಕನು ಮೌಲ್ಯದ ಕುರಿತು ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು. ಪ್ರಮಾಣ ವಚನ. ಯಾವುದೇ ಒಂದು ವೃತ್ತಿಯಲ್ಲಿರುವವರು ಅದನ್ನು ಉದ್ಯೋಗವೆಂದು ಭಾವಿಸದೆ ಅದೊಂದು ಸೇವೆ ಎಂದು ಪರಿಗಣಿಸಬೇಕು. ಶಿಕ್ಷಕರಲ್ಲಿರುವ ಸೇವಾ ಮನೋಭಾವ ಮಕ್ಕಳ ಮೇಲೆ ಪ್ರಭಾವ ಬೀರುವುದು. ಇಂತಹ ಶಾಲಾ ಶಿಸ್ತನ್ನು ಅಳವಡಿಸಿಕೊಳ್ಳುವುದು ಶಾಲಾ ಪರಿಸರದಲ್ಲಿ ಪ್ರಮುಖವಾದ ಕಾರ್ಯವಾಗಿದೆ. ಉದಾಹರಣೆಗೆ, ಶಿಕ್ಷಕರು ಸೇವೆಗೆ ಸೇರುವಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಪ್ರಮಾಣ ವಚನ ಬೋಧಿಸುವರು. ಮಕ್ಕಳಲ್ಲಿ ನಾಯಕತ್ವ ಮೌಲ್ಯ ಬೆಳೆಸಲು ಇದು ಅತ್ಯಂತ ಸಹಾಯಕವಾಗುವ ತಂತ್ರವಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಹಾಗೂ ಐಕ್ಯತೆ ಬೆಳೆಸುವುದು ಅಗತ್ಯವಾಗಿದೆ. ಪ್ರಜೆಗಳ ಪ್ರತಿನಿಧಿಗಳಂತೆ ವಿದ್ಯಾರ್ಥಿ ಪ್ರತಿನಿಧಿಗಳು ಶಾಲಾ ಸಂಪತ್ತಿನ ಮೂಲಕ ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅವರ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುವುದು. ಘೋಷಣೆಗಳು. ಯಾವುದೇ ವಿಷಯ ಕುರಿತು ಜನಜಾಗೃತಿ ಮೂಡಿಸುವ ಹೇಳಿಕೆಗಳಿಗೆ ಘೋಷಣೆಗಳೆಂದು ಕರೆಯುವರು. ಘೋಷಣೆಗಳು ಏಕಕಾಲಕ್ಕೆ ಹಲವಾರು ಜನರಿಗೆ ಪ್ರಚಾರ ಕೈಯುವ ಸಾಧನವಾಗಿದೆ. ಜನಸಂಖ್ಯೆ ಹೆಚ್ಚಳದ ನಿಯಂತ್ರಣ ಹಾಗೂ ಕುಟುಂಬ ಕಲ್ಯಾಣದ ಕುರಿತು ಜನಜಾಗೃತಿ ಮೂಡಿಸುವ ಘೋಷಣೆಗಳನ್ನು ನೋಡುವುದಾದರೆ, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ, ಮನೆಗೊಂದು ಮರ ಮನೆಗೊಂದು ಮಗು ಇನ್ನೊಂದು ಮೊದಲಾದ ಘೋಷಣೆಗಳನ್ನು ಜನಸಂಖ್ಯೆಗಳನ್ನು ನಿಯಂತ್ರಿಸಿಕೊಳ್ಳಲು ಇದ್ದರೂ ಎಷ್ಟರ ಮಟ್ಟಿಗೆ ಅನ್ವಯಿಸಿಕೊಂಡಿದ್ದಾರೆ ಎಂಬುದು ಪ್ರಮುಖವಾದುದು. ಆದ್ದರಿಂದ ಘೋಷಣೆಗಳು ಎಲ್ಲರಿಗೂ ಒಪ್ಪುವ ರೀತಿಯಲ್ಲಿ ಇದು ಜನರಲ್ಲಿ ವಿವೇಕ ಹಾಗೂ ಜ್ಞಾನಕ್ಕೆ ಅವಕಾಶ ಮಾಡಿಕೊಡುತ್ತದೆ.
ಪ್ರತ್ಯಕ್ಷ ವಿಧಾನದ ಗುಣಗಳು. ಪ್ರತ್ಯಕ್ಷ ನೀತಿ ಶಿಕ್ಷಣ ನಿಶ್ಚಿತವಾದ ಬೋಧನೋದ್ದೇಶಗಳನ್ನು ಹೊಂದಿದ್ದು ಆ ನಿಟ್ಟಿನಲ್ಲಿ ಅನಿಶ್ಚಿತತೆ, ಗೊಂದಲಗಳ ನಿವಾರಣೆಗೆ ಅವಕಾಶವಾಗುತ್ತದೆ. ಮಕ್ಕಳಿಗೆ ಅರಿವಿಲ್ಲದೆಯೇ ಅವರ ಚಾರಿತ್ರ್ಯದ ವಿಕಾಸದಲ್ಲಿ ತಕ್ಕ ಮಟ್ಟಿಗಾದರೂ ಸತ್ಪರಿಣಾಮ ಉಂಟಾಗುತ್ತದೆ. ಶಾಲೆಗಳಲ್ಲಿ ಪ್ರತ್ಯಕ್ಷ ಮೌಲ್ಯ ಶಿಕ್ಷಣವಿದ್ದರೆ ಪ್ರತ್ಯಕ್ಷ ಹಾಗೂ ಪ್ರಾಸಂಗಿಕ ನೀತಿ ಶಿಕ್ಷಣಗಳು ಜೀವಂತವಾಗಿದ್ದು ಕೆಲಸ ಮಾಡುತ್ತವೆ. ಇಡೀ ಶಾಲೆಯೇ ಚೈತನ್ಯವಾಗಿ ಚೈತನ್ಯಪೂರ್ಣವಾಗಿರುತ್ತದೆ. ಶಿಕ್ಷಕರ ಧೋರಣೆ, ಅವರ ಕರ್ತವ್ಯ ಹಾಗೂ ಹೊಣೆಗಳಲ್ಲಿ ಧನಾತ್ಮಕ ಬದಲಾವಣೆಗಳು ಉಂಟಾಗುತ್ತವೆ. ಶಾಲಾ ನೈತಿಕ ಜೀವನದ ಪ್ರಭಾವವು ಶಾಲೆಯ ಹೊರಗೂ ವಿಸ್ತರಿಸುತ್ತವೆ. ಶಾಲೆಯ ಶಿಸ್ತಿಗೆ ಭಂಗ ತರುವ ಸಾಧ್ಯತೆಗಳು ಕಡಿಮೆಯಾಗುತ್ತವೆ. ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಬಹುದು. ಇದರ ಮಿತಿಗಳನ್ನ ನೋಡೋದಾದರೆ, ಮೌಲ್ಯ ಶಿಕ್ಷಣವು ಒಂದು ಶಾಲಾ ಪಠ್ಯ ವಿಷಯವಾಗಿ ಗೆಲ್ಲುವ ಸಾಧ್ಯತೆ ತೀರಾ ಕಡಿಮೆ. ಮೌಲ್ಯ ಶಿಕ್ಷಣವು ಹೃದಯದಲ್ಲಿ ಅರಳಬೇಕೇ ಹೊರತು ಅದೊಂದು ಹೊರೆಯಾಗಿ ಪರಿಣಮಿಸಬಾರದು. ಮೌಲ್ಯ ಶಿಕ್ಷಣವನ್ನು ಪ್ರತ್ಯಕ್ಷ ನೆಲೆಯಲ್ಲಿ ಬೋಧಿಸಲು ಯೋಗ್ಯ ದಕ್ಷ ಶಿಕ್ಷಕರ ಕೊರತೆ ಇದೆ. ಮೌಲ್ಯ ಎಂಬುದು ನೋಡಿ ಗ್ರಹಿಸಿಕೊಳ್ಳತಕ್ಕದ್ದೇ ಹೊರತು ಒಣ ಬೋಧನೆಯಿಂದ ಬರುವಂಥದ್ದಲ್ಲ. ಮೌಲ್ಯ ಶಿಕ್ಷಣಕ್ಕೆ ಅದೊಂದು ಸ್ವತಂತ್ರ ಪಠ್ಯ ವಿಷಯವಾಗುವಷ್ಟು ಬೋಧನೆ ಸಾಮಗ್ರಿ ಇಲ್ಲ. ಪ್ರತ್ಯಕ್ಷ ವಿಧಾನವು ತುಂಬ ಯಾಂತ್ರಿಕವಾದ ಸಾಂಪ್ರದಾಯಿಕ ಬೋಧನೆಯಾಗಿದೆ. ನೈತಿಕ ವಿಷಯಗಳ ಬಗ್ಗೆ ತರಗತಿಯಲ್ಲಿ ಬೋಧಕನೊಬ್ಬನೇ ವಿಷಯವಾಗಿ, ಅಂದರೆ ಏಕಮುಖವಾಗಿ ಹೇಳದೆ ಮಕ್ಕಳು ಚರ್ಚೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟು ಅವರು ವಿಷಯದ ಅಂತಿಮ ಘಟ್ಟ ತಲುಪುವವರೆಗೂ ಮಾರ್ಗದರ್ಶನವಾಗಿ ಸಹಕರಿಸಬೇಕು. ಬೋಧಕನು ತಾನು ಮಕ್ಕಳಿಗೆ ಯಾವ ವಿಷಯ ಕಲಿಸಬೇಕು, ಯಾವ ವಿಷಯ ಬೋಧಿಸಿದರೆ ಯಾವ ಯಾವ ಗುಣಗಳು ಬೆಳೆಯುತ್ತವೆ, ಮಕ್ಕಳ ಅಭಿರುಚಿ ಯಾವ ಮಟ್ಟದ್ದು, ಅದರಲ್ಲಿ ತರಬೇಕಾದ ಅಪೇಕ್ಷಿತ ಪರಿವರ್ತನೆಗಳೇನು, ಇವೇ ಮೊದಲಾದ ಪ್ರಶ್ನೆಗಳಿಗೆ ಪೂರ್ವಭಾವಿಯಾಗಿ ಉತ್ತರ ಕಂಡುಕೊಂಡು ಇತರ ಪ್ರಶ್ನೆ ಅಥವಾ ಇತರ ಪಠ್ಯ ವಿಷಯಗಳಂತೆ ಮೌಲ್ಯ ಶಿಕ್ಷಣ ನೀಡಲು ಯತ್ನಿಸಬೇಕು. ಸಾಕು, ಇದ್ರ ಮಿತಿ ಹೇಳ್ತಾ ಹೋದರೆ ಇನ್ನೂ ಜಾಸ್ತಿ ಇರುತ್ತೆ, ಅದನ್ನು ನೀವೇ ಅರ್ಥ ಮಾಡ್ಕೋಬೇಕಾಯ್ತದೆ. ನೆಕ್ಸ್ಟು ಕಂಠಪಾಠ. ಶಿಕ್ಷಕರು ಪದ್ಯಗಳನ್ನು ಆಡಿಸಬೇಕೆಂದಾಗ ಹಾಗೂ ನಿಯಮಗಳನ್ನು ಸೂತ್ರಗಳನ್ನು ಅರಿತುಕೊಳ್ಳಬೇಕೆಂದಾಗ ಕಂಠಪಾಠಕ್ಕೆ ಅವಕಾಶ ಮಾಡಿಕೊಡಬೇಕು. ಉದಾಹರಣೆ, ಮಕ್ಕಳು ಮಗ್ಗಿಯನ್ನು ಅದರ ಅರ್ಥ ತಿಳಿಯದೆ ಕಂಠಪಾಠ ಮಾಡಿದರೂ ಮೊದಲೇ ಹೇಳಿದೆ, ಅದನ್ನು ರೂಢಿಸುತ್ತಾ ಹೋದಂತೆ ಅದರ ಅರ್ಥವಾಗುತ್ತಾ ಹೋಗುವುದು. ಕಂಠಪಾಠ ಕೆಲವೊಮ್ಮೆ ವಿನಾಶಕ್ಕೆ ದಾರಿ ಮಾಡಿಕೊಡಬಹುದು. ಆದ್ದರಿಂದ ಓದುವ ಹವ್ಯಾಸ ಶ್ರೇಷ್ಠವಾದುದು ಎಂದು ತಿಳಿಸಿ ಶಿಕ್ಷಕನು ಮೌಲ್ಯದ ಕುರಿತು ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು. ಮೊದಲೊಂದು ಸಲ ಹೇಳಿದ್ದೆ ಇದೇ ಪಾಯಿಂಟ್ನ. ಅದೇ ರೀತಿ ಪ್ರಮಾಣ ವಚನಗಳು ಸಹ ಅಷ್ಟೇ, ಘೋಷಣೆಗಳು ಅಷ್ಟೇ. ಇವೆಲ್ಲವೂ ಸಹ ಏನಾಗಿರ್ತದೆ, ಪ್ರತ್ಯಕ್ಷ ವಿಧಾನದ ಇತಿಮಿತಿಗಳು ಅಥವಾ ಗುಣಗಳು ಅಂತ ಹೇಳ್ಬೋದು. ಈಗ ಪ್ರತ್ಯಕ್ಷ ವಿಧಾನದ ಗುಣಗಳು ತಿಳ್ಕೊಂಡಿದ್ವಿ, ಅದನ್ನೇ ಮುಂದುವರಿಸ್ತಾ ಹೋಗಿ ಸಾಕು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.